ಗ್ರೀನ್ ಚಿಕನ್ ಸುಕ್ಕ ಮಾಡುವ ವಿಧಾನ ಹೇಗೆ ಅಂತ ನಾನಿವತ್ತು ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ ಎಷ್ಟು ಸೂಪರಾಗಿ ಬಂದಿದೆ ಈ ಗ್ರೀನ್ ಚಿಕನ್. ಇದ್ರ ಜೊತೆಗೆ ಲೆಮನ್ ಹಾಕಿ ಮತ್ತು ಈರುಳ್ಳಿ ಕಾಂಬಿನೇಷನ್ ಅಂತೂ ಸೂಪರು ಸೂಪರ್. ಇದು ಚಪಾತಿಗಾಗಲಿ, ದೋಸೆಗಾಗಲಿ, ರೈಸಿಗಾಗಲಿ ಮತ್ತು ಪೂರಿಗಾಗಲಿ ಸೂಪರಾಗಿ ಇರುತ್ತೆ ಈ ಡಿಶ್ಶು. ನೀವು ಸೈಡ್ ಡಿಶ್ಶಾಗಾದರೂ ತಿನ್ಕೋಬೋದು, ಇಲ್ಲಾಂದರೆ ಅದ್ರ ಜೊತೆ ಬೇಕಾಗಿದ್ದರೂ ತಿನ್ಬೋದು. ನಾನೀಗ ಹೇಳಿ ತಿಳಿಸ್ಕೊಟ್ಟಿರೋ ಥರ ಇದು ಲಂಚಿಗೆ, ಡಿನ್ನರ್ಗೆ, ಎಲ್ಲರಿಗೂ ಎಲ್ಲದಕ್ಕೂ ಆಗುತ್ತೆ. ಹಾಗೆ ಯಾರಾದರೂ ಡಯಟ್ ಮಾಡ್ತಿದ್ರೆ ಈ ಚಿಕನ್ನ ಮಸ್ಟ್ ಟ್ರೈ. ನೀವೇನಾದರೂ ಡಯಟ್ ಮಾಡ್ತಿದ್ರೆ ಆಯಿಲ್ ಹಾಕ್ಕೋಬೇಡಿ. ನಾನು ಸ್ವಲ್ಪ ಆಯಿಲ್ ಹೆಚ್ಚಿಗೆ ಹಾಕಿದ್ದೀನಿ. ನೀವು ಡಯಟ್ ಮಾಡಿದ್ರೆ ಆಯಿಲ್ ಹಾಕ್ಕೊಳ್ದಿರ ಗೀಯಲ್ಲೇ ಮಾಡ್ಕೊಳ್ಳಿ, ಇನ್ನೂ ಅದ್ಭುತವಾಗಿರುತ್ತೆ ಟೇಸ್ಟ್ ಅಂತೂ. ನೋಡಿ, ಇದೇ ಗ್ರೀನ್ ಚಿಕನು. ಇದು ಹೇಗೆ ಮಾಡೋದು, ಏನು ಮಾಡೋದು ಅಂತ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ, ಬನ್ನಿ ವಿಡಿಯೋಗೆ ಎಂಟರ್ ಆಗೋಣ. ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸೂಪರ್ ಡೂಪರ್ ಆಗಿದ್ದೀರಾ ಅಂತ ಭಾವಿಸ್ತಾ ನಾನು ಇವತ್ತು ಒಂದು ಹೊಸ ರೆಸಿಪಿ ಜೊತೆಗೆ ಬಂದಿದ್ದೀನಿ. ಇವತ್ತು ನಾನು ಮಾಡೋಕ್ಕೆ ಹೊರಟಿರೋದು ಗ್ರೀನ್ ಚಿಕನ್. ಗ್ರೀನ್ ಚಿಕನ್ಗೆ ಏನೇನು ಪದಾರ್ಥ ಬೇಕು ಅಂತ ಆಲ್ರೆಡಿ ಇಲ್ಲಿ ನಿಮಗೆ ತೋರಿಸ್ತಿದ್ದೀನಿ, ಇನ್ನೊಂದು ಸತಿ ಹೇಳಿಬಿಡ್ತೀನಿ ಬನ್ನಿ. ಈಗ ನನಗೆ ಮಸಾಲ ರುಬ್ಬೋದಕ್ಕೆ ಅರ್ಧ ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಸ್ವಲ್ಪ, ನಾಲ್ಕು ಹಸಿಮೆಣ್ಸಿನ್ಕಾಯಿ ಮತ್ತು ಪುದೀನ ಸೊಪ್ಪು ಮತ್ತು ಶುಂಠಿ ಮತ್ತು ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ ಇಷ್ಟು. ಹಾಗೆ ಕರ್ಬೇವಿನ ಸೊಪ್ಪು ತೊಗೊಂಡಿದ್ದೀನಿ. ಇದಿಷ್ಟು ಮಸಾಲ ರುಬ್ಬೋದಕ್ಕೆ ಬೇಕಾಗುತ್ತೆ. ಹಾಗೆ ಈಗ ನಾನು ಬೋನ್ಲೆಸ್ ಅರ್ಧ ಕೆ ಜಿ ಚಿಕನ್ ತೊಗೊಂಡಿದ್ದೀನಿ. ಅರ್ಧ ಕೆ ಜಿ ಚಿಕನ್ಗೆ ಇಷ್ಟು ಮಸಾಲ ರುಬ್ಬೋದಕ್ಕೆ ಸಾಕಾಗುತ್ತೆ. ನೀವೇನಾದರೂ ಜಾಸ್ತಿ ಮಾಡ್ತಿದ್ದೀರಾ ಅಂತಂದರೆ ಇದನ್ನು ಸ್ವಲ್ಪ ಇನ್ಕ್ರೀಸ್ ಮಾಡ್ಕೊಳ್ಳಿ. ಖಾರ ಜಾಸ್ತಿ ತಿಂತೀರಾ ಅಂತಂದರೆ ಹಸಿಮೆಣ್ಸಿನ್ಕಾಯಿ ಇನ್ನೂ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ. ಖಾರ ಕಮ್ಮಿ ತಿಂದರೆ ಇಷ್ಟೇ ಸಾಕಾಗುತ್ತೆ. ಮತ್ತು ಅದನ್ನು ಫ್ರೈ ಮಾಡ್ಕೊಳ್ಳೋದಕ್ಕೆ ಒಂದು ಈರುಳ್ಳಿನ ಕಟ್ ಮಾಡ್ಕೊಂಡಿದ್ದೀನಿ, ಒಂದು ಚಿಕ್ಕ ಟೊಮೆಟೊನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನಾನು ಇದನ್ನೆಲ್ಲ ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೊಂಡು ಬರ್ತೀನಿ. ಬನ್ನಿ ರುಬ್ಕೊಂಡು ಬರೋಣ. ನಾನು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ, ಅದಕ್ಕೆ ಶುಂಠಿ ಹಾಕ್ಕೊಳ್ತಿದ್ದೀನಿ, ಬೆಳ್ಳುಳ್ಳಿ ಹಾಕ್ಕೊಳ್ತಿದ್ದೀನಿ, ಕರಿಬೇವು ಸೊಪ್ಪು ಕೂಡ ಹಾಕ್ಕೊಳ್ತಿದ್ದೀನಿ. ಹಾಗೆ ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಮತ್ತು ಹಸಿಮೆಣ್ಸಿನ್ಕಾಯಿ ಹಾಗೆ ಪುದೀನನ ಹಾಕ್ಕೊಳ್ತಿದ್ದೀನಿ. ಇದಿಷ್ಟನ್ನು ನುಣ್ಣಗೆ ರುಬ್ಕೊಂಡು ಬರೋಣ. ಸ್ವಲ್ಪ ತರಿ ಇದ್ದರೂ ಓಕೆ, ನುಣ್ಣಗೆ ರುಬ್ಬಬೇಕು ಅಂತ ಏನು ಅವಶ್ಯಕತೆ ಇಲ್ಲ. ಸ್ವಲ್ಪ ತರಿಯಾಗಿದ್ದರೂ ಓಕೆ, ಬಟ್ ಆದಷ್ಟು ನಿಮಗೆ ಹೇಗೆ ಬೇಕೇ ಹಾಗೆ ರುಬ್ಕೊಳ್ಳಿ. ನಾನಂತೂ ಇವತ್ತು ತುಂಬ ನುಣ್ಣಗೂ ಇಲ್ಲ, ತುಂಬ ತರಿಯಾಗೂ ಇಲ್ಲ, ಆ ಥರ ರುಬ್ಕೊಂಡು ಬರ್ತೀನಿ.
ಅಲ್ಲಿವರೆಗೂ ವೆಯ್ಟ್ ಮಾಡಿ. ನಾನು ಈ ಥರ ರುಬ್ಕೊಂಡು ಬಂದಿದ್ದೀನಿ. ಜಾಸ್ತಿ ನುಣ್ಣಗೂ ಇಲ್ಲ, ಜಾಸ್ತಿ ತರಿಯಾಗೂ ಇಲ್ಲ, ಇಷ್ಟು ರುಬ್ಬಿದರೆ ಸಾಕು. ಮತ್ತು ಇನ್ನೊಂದೇನೆಂದರೆ ಇದಕ್ಕೆ ಜಾಸ್ತಿ ನೀರು ಹಾಕ್ಕೋಬೇಡಿ, ಯಾಕಂದರೆ ಇದು ಸ್ವಲ್ಪ ಡ್ರೈ ಥರ ಮಾಡೋದ್ರಿಂದ ಆಲ್ರೆಡಿ ಚಿಕನಲ್ಲೂ ನೀರು ಬಿಡುತ್ತೆ, ಇದರಲ್ಲೂ ನೀರು ಹಾಕ್ಬಿಟ್ರೆ ಆಮೇಲೆ ಅದು ಕರ್ರಿ ಆಗೋಗುತ್ತೆ, ಡ್ರೈ ಆಗೋದಿಲ್ಲ. ಆದಷ್ಟು ನೀರು ಕಮ್ಮಿ ಹಾಕ್ಕೊಂಡೇ ರುಬ್ಕೊಳ್ಳಿ. ಇಷ್ಟು ಚಟ್ನಿ ಥರ ಇದ್ದರೆ ಸಾಕು. ಗಟ್ಟಿ ಚಟ್ನಿ ಇರುತ್ತಲ್ಲ, ಆ ಗಟ್ಟಿ ಚಟ್ನಿ ಥರ ಇದ್ದರೆ ಸಾಕು. ಈಗ ನಾನು ನೆಕ್ಸ್ಟ್ ಪ್ರೋಸೆಸ್ನ ಸ್ಟಾರ್ಟ್ ಮಾಡ್ತೀನಿ. ಬನ್ನಿ ಮುಂದೆ ವಿಡಿಯೋಗೆ ಹೋಗೋಣ. ನಾನು ಸ್ಟವ್ ಹಚ್ಕೊಂಡು ಬಾಣಲೆನ ಇಟ್ಕೊಂಡಿದ್ದೀನಿ. ಈಗ ಅದಕ್ಕೆ ಎಣ್ಣೆನ ಹಾಕ್ಕೊಳ್ಳೋಣ. ಇದಕ್ಕೆ ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಾಕ್ಕೊಳ್ಳಿ, ಯಾಕಂದರೆ ಎಣ್ಣೆ ಜಾಸ್ತಿ ಹಾಕಿದ್ರೆ ಸ್ವಲ್ಪ ಚೆನ್ನಾಗಿ ಕರಿ ಟೇಸ್ಟ್ ಬರುತ್ತೆ ಅನ್ನೋ ಉದ್ದೇಶಕ್ಕೆ ಹೇಳ್ತಾ ಇದ್ದೀನಿ. ನೀವೇನಾದರೂ ಎಣ್ಣೆ ಕಮ್ಮಿ ತಿಂದರೆ ಸ್ವಲ್ಪ ಕಮ್ಮಿನೇ ಯೂಸ್ ಮಾಡ್ಕೊಳ್ಳಿ. ನಾನು ಸ್ವಲ್ಪ ಇವತ್ತು ಜಾಸ್ತಿ ಹಾಕ್ತಾಯಿದ್ದೀನಿ ಟೇಸ್ಟಿಗೋಸ್ಕರ. ಈ ಎಣ್ಣೆ ಬಿಸಿ ಆಗಲಿ. ಈಗ ಎಣ್ಣೆ ಕಾದಿದೆ. ನಾನು ಅದಕ್ಕೆ ಡೈರೆಕ್ಟಾಗಿ ಈರುಳ್ಳಿ ಹಾಕ್ಕೊಳ್ತಿದ್ದೀನಿ. ಈ ಈರುಳ್ಳಿ ಕೆಂಪು ಬಣ್ಣ ಬರೋವರೆಗೂ ಫ್ರೈ ಮಾಡ್ಕೋಬೇಕಾಗುತ್ತೆ. ಸ್ವಲ್ಪ ಹೊತ್ತು ಇದು ಹೀಗೆ ಫ್ರೈ ಆಗಲಿ. ಇದು ಫ್ರೈ ಆಗ್ತಾ ಇದೆ. ಇನ್ನು ಸ್ವಲ್ಪ ಕೆಂಪು ಬಣ್ಣ ಬರೋವರೆಗೂ ಫ್ರೈ ಮಾಡ್ಕೋಬೇಕಾಗುತ್ತೆ. ನೋಡಿ, ಇದು ಆಲ್ಮೋಸ್ಟು ಫ್ರೈ ಆಗ್ತಾ ಬಂದಿದೆ. ಈಗ ಇದಕ್ಕೆ ನಾವು ಶುಂಠಿ ಬೆಳ್ಳುಳ್ಳಿ ಹಾಕೊಳ್ಳೋ ಅವಶ್ಯಕತೆ ಇಲ್ಲ. ಆಲ್ರೆಡಿ ನಾವು ಮಸಾಲೆ ರುಬ್ಬೋದಕ್ಕೆ ಹಾಕ್ಬಿಟ್ಟಿದ್ದೀವಿ ಬೆಳ್ಳುಳ್ಳಿ ಮತ್ತು ಶುಂಠಿ, ಹಾಗಾಗಿ ಇದರಲ್ಲಿ ನಾನು ಹಾಕೊಳ್ಳಲ್ಲ. ಈಗ ಇದು ಫ್ರೈ ಆಗ್ತಾ ಇದೆ ಅಲ್ವಾ, ಇನ್ನೊಂದು ಚೂರು ಫ್ರೈ ಆಗಿಬಿಡ್ಲಿ. ಸ್ವಲ್ಪ ದಪ್ಪ ದಪ್ಪ ಇರೋದು ಇದೆಲ್ಲ ನೀಟಾಗಿ ಫ್ರೈ ಆಗಿಬಿಡ್ಲಿ. ಆಮೇಲೆ ನಾನು ಇದಕ್ಕೆ ಟೊಮೆಟೊ ಹಾಕ್ಕೊಳ್ತೀನಿ. ಇಷ್ಟು ಫ್ರೈ ಆದರೆ ಸಾಕು. ಈಗ ಇದಕ್ಕೆ ನಾನು ಟೊಮೆಟೊನ ಆ್ಯಡ್ ಮಾಡ್ಕೊಳ್ತಿದ್ದೀನಿ. ಆಗಲೇ ನಾನು ತೋರಿಸಿದ್ನಲ್ಲ ಒಂದು ಟೊಮೆಟೊ ಚಿಕ್ಕದು, ಅದನ್ನು ಆ್ಯಡ್ ಮಾಡ್ಕೊಳ್ತಿದ್ದೀನಿ. ಇದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ ಆಯಿಲಲ್ಲಿ. ನೋಡಿ, ಇದು ಕೂಡ ಫ್ರೈ ಆಗ್ತಾ ಬಂದಿದೆ. ಈಗ ಇದಕ್ಕೆ ನಾನು ಏನು ಮಾಡ್ತೀನಿ ಅಂತಂದರೆ ಒಂದು ಸ್ವಲ್ಪ ಸ್ವಲ್ಪ ಅರಿಶಿನ ಹಾಕೊಳ್ತಿದ್ದೀನಿ. ಹಾಗೆ ನಾನು ಪ್ರತಿದಿನ ಬಳಸೋದು ಕಲ್ಲುಪ್ಪು, ಆ ಕಲ್ಲುಪ್ಪನ್ನ ಕೂಡ ಹಾಕೊಂಡ್ಬಿಡ್ತೀನಿ. ಕಲ್ಲುಪ್ಪು ಫಸ್ಟ್ ಟೈಮ್ ಹಾಕ್ತಿದ್ರೆ ನೀವೇನಾದರೂ ಸ್ವಲ್ಪ ನೋಡ್ಕೊಂಡು ಹಾಕೊಳ್ಳಿ, ಜಾಸ್ತಿ ಆಗೋಕೆ ಜಾಸ್ತಿ ಚಾನ್ಸಸ್ ಇರುತ್ತೆ. ಇದು ಕೂಡ ಚೆನ್ನಾಗಿ ಫ್ರೈ ಆಗೋಗ್ಲಿ ಇದ್ರ ಜೊತೆ.
ಇದಿಷ್ಟ ಆಗಿದೆ ಅಲ್ಲ, ಸ್ಟವ್ನ ಕಮ್ಮಿ ಇಟ್ಕೊಳ್ಳೋಣ. ಕಮ್ಮಿ ಮಾಡಿಕೊಂಡು ಈಗ ನಾನು ಇದಕ್ಕೆ ಇಷ್ಟೇ ಧನಿಯಾ ಪುಡಿ, ಜಾಸ್ತಿ ಇಲ್ಲ, ಅರ್ಧ ಸ್ಪೂನು ಈಕ್ವಲ್ ಆಗಿ ತಗೊಂಡ್ರೆ ಅದು ಒಂದು ಸ್ಪೂನ್ ಆಗುತ್ತೆ. ಈ ಥರ ಮೌಂಟೇನ್ ಥರ ತಗೊಂಡ್ರೆ ಅರ್ಧ ಸ್ಪೂನ್, ಅದು ಅರ್ಧ ಸ್ಪೂನು ಧನಿಯಾ ಪುಡಿ ಹಾಕ್ಕೊಂಡಿದ್ದೀನಿ. ಈಗಾಗಲೇ ನಾನು ರುಬ್ಬಿಟ್ಟಿರುವಂತಹ ಮಸಾಲ, ಗ್ರೀನ್ ಮಸಾಲ, ಈ ಗ್ರೀನ್ ಮಸಾಲಾನ ಇದಕ್ಕೆ ಹಾಕೊಳ್ತಾ ಇದ್ದೀನಿ. ಈ ಚಿಕನಲ್ಲಿ ಯಥೇಚ್ಛವಾಗಿ ಪ್ರೋಟೀನ್ ಇರುತ್ತೆ, ತುಂಬ ಹೆಲ್ದಿ. ಡಯಟ್ ಯಾರಾದರೂ ಮಾಡ್ತಿದ್ರೆ ಈ ಥರ ಮಾಡ್ಕೊಂಡು ತಿನ್ನಿ, ತುಂಬ ಚೆನ್ನಾಗಿ ಒಳ್ಳೆ ಟೇಸ್ಟ್ ಇರುತ್ತೆ. ಇನ್ ಕೇಸ್ ನೀವೇನಾದರೂ ಡಯಟಲ್ಲಿದ್ದರೆ ಆಯಿಲ್ ಕಮ್ಮಿ ಹಾಕ್ಕೊಳ್ಳಿ, ಇಲ್ಲಾಂದರೆ ಆಯಿಲ್ ಬದಲಾಗಿ ಗೀ ಸೇರಿಸ್ಕೊಳ್ಳಿ, ಅದು ಕೂಡ ತುಂಬ ಒಳ್ಳೆ ಟೇಸ್ಟ್ ಕೊಡುತ್ತೆ ನಿಮಗೆ. ಈಗ ನಾನು ಮಸಾಲಾನ ಹಾಕ್ಕೊಂಡಿದ್ದೀನಿ. ಈ ಮಸಾಲ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಮತ್ತು ಇದರಲ್ಲಿರೋ ನೀರಿನ ಅಂಶ ಎಲ್ಲ ಹೋಗ್ಬಿಡ್ಬೇಕು, ಇಲ್ಲ ಅಂತಂದರೆ ಅದು ಡ್ರೈ ಆಗೋದಿಲ್ಲ, ಕರಿ ಆಗಿಬಿಡುತ್ತೆ. ಸೊ ಇದು ನೀರಿನ ಅಂಶ ಆಗೋವರೆಗೂ ನಾನು ಫ್ರೈ ಮಾಡ್ಕೊಳ್ತೀನಿ. ಇದೇ ಥರ ತಿರುಗಿಸ್ತಾನೆ ಇರಬೇಕು ಅದರಲ್ಲಿರೋ ನೀರಿನ ಅಂಶ ಹೋಗೋವರೆಗೂ. ಹಾಗೆ ಬಿಟ್ಟರೆ ತಳ ಹಿಡಿಯೋ ಚಾನ್ಸಸ್ ಇರುತ್ತೆ, ಹಾಗಾಗಿ ತಿರುಗಿಸ್ತಾ ಇರಬೇಕು. ಇದನ್ನು ತಿರುಗಿಸ್ತಾ ಇರಿ ಸ್ವಲ್ಪ ನೀರಿನ ಅಂಶ ಹೋಗೋವರೆಗೂ. ನೋಡಿ, ಗ್ರೀನ್ ಕಲರ್ ಹಾಗೆ ಇದೆ, ಹಾಗೆ ಇರಬೇಕು ಗ್ರೀನ್ ಕಲರು. ಈಗ ನೀವು ನೋಡ್ತಾ ಇರ್ಬೋದು, ಸುತ್ತು ನೀರೆಲ್ಲ ಹೋಗಿ ಎಣ್ಣೆ ಬಿಟ್ಕೊಂಡಿದೆ ಇದು. ಇಂಥ ಸ್ಟೇಜಲ್ಲಿ ನಾವೇನು ಮಾಡಬೇಕು ಅಂದರೆ ಈ ಚಿಕನ್ನ ತೆಗೆದು ಇದಕ್ಕೆ ಹಾಕೊಂಡ್ಬಿಡೋಣ. ಸ್ವಲ್ಪ ಸ್ಲೋ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ಸ್ವಲ್ಪ ನಿಧಾನಕ್ಕೆ ಬೇಯಿಸ್ಕೊಳ್ಳಿ. ಇದು ಸ್ಕಿನ್ ಔಟ್ ಆಗಿರೋದ್ರಿಂದ ಬೇಗ ಬೆಂದೋಗುತ್ತೆ, ಜಾಸ್ತಿ ಟೈಮ್ ಏನು ಹಿಡಿಯಲ್ಲ. ಈಗ ಇದು ಬೇಯಲಿ. ಹೀಗೆ ನೋಡಿ, ಇದು ಫ್ರೈ ಆಗ್ತಿದೆ. ತಳ ಹಿಡಿಯೋ ಚಾನ್ಸಸ್ ಇರುತ್ತೆ, ತಿರುಗಿಸ್ತಾ ಇರಿ ಇದನ್ನ, ಯಾಕಂದ್ರೆ ಡ್ರೈ ಮಾಡ್ತಿರೋದ್ರಿಂದ ನಾನೆಲ್ಲೂ ನೀರು ಹಾಕ್ತಿಲ್ಲ ಇದಕ್ಕೆ. ಚಿಕನಲ್ಲಿ ಏನು ನೀರಿದೆ, ನಾನು ಏನು ಆಯಿಲ್ ಹಾಕಿದ್ದೀನಿ ಅದರಲ್ಲೇ ಇದು ಫ್ರೈ ಆಗಬೇಕಷ್ಟೇ, ಬೇರೆ ಎಕ್ಸ್ಟ್ರಾ ನೀರು ಯಾವುದು ಆ್ಯಡ್ ಮಾಡ್ತಿಲ್ಲ. ಈಗ ಇದಕ್ಕೆ ಸ್ವಲ್ಪ ಸ್ವಲ್ಪ ಒಂದು ಕಾಲು ಟೀ ಸ್ಪೂನು ಗರಂ ಮಸಾಲ ಕೂಡ ಸೇರಿಸ್ಕೊಳ್ತಿದ್ದೀನಿ.
ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀವು ಆದಷ್ಟು ಸಣ್ಣ ಇಟ್ಕೊಂಡೇ ಇದನ್ನು ಫ್ರೈ ಮಾಡ್ಕೊಳ್ಳಿ ಚಿಕನ್ನ. ಇದು ನೀವು ಸೈಡ್ ಡಿಶ್ ಆಗಿ ಯೂಸ್ ಮಾಡ್ಕೋಬೋದು. ರಾತ್ರಿ ಡಿನ್ನರ್ಗೆ, ಮಧ್ಯಾಹ್ನ ಲಂಚಿಗೆ, ಅಥವಾ ಚಪಾತಿ, ಪೂರಿ, ಇಲ್ಲ ಅಂದರೆ ಅನ್ನದ ಜೊತೆಗೆ ಸೈಡಾಗಿ. ಇವಾಗ ನಾವು ಕಬಾಬೆಲ್ಲ ತಿನ್ನೋ ಬದಲು ಈ ಥರ ಹೊಸ್ದಾಗಿ ಮಾಡ್ಕೊಂಡು ತಿನ್ನೋದು ತುಂಬ ಚೆನ್ನಾಗಿರುತ್ತೆ. ಎಲ್ಲರೂ ಒಂದ್ಸತಿ ಮನೇಲಿ ಟ್ರೈ ಮಾಡಿ ಹೇಗಿದೆ ಏನು ಅಂತ ನನಗೆ ಕಾಮೆಂಟ್ ಮುಖಾಂತರ ತಿಳಿಸಿ. ಇದು ಡಿನ್ನರ್ಗೂ ಚೆನ್ನಾಗಿರುತ್ತೆ, ಲಂಚ್ಗೂ ಚೆನ್ನಾಗಿರುತ್ತೆ. ನಾನಿವತ್ತು ಲಂಚಿಗೋಸ್ಕರ ಮಾಡ್ತಿದ್ದೀನಿ. ನೀವು ಯಾವಾಗ ಫ್ರೀ ಇರ್ತೀರೋ ಅವಾಗ ಮಾಡ್ಕೊಳ್ಳಿ. ಜಾಸ್ತಿ ಟೈಮ್ ಏನು ಹಿಡಿಯಲ್ಲ ಇದಕ್ಕೆ. ಇದು ಒಂಚೂರು ಬೆಂದ್ಕೊಳ್ಳಿ ಹಾಗೆ. ನೋಡಿ ಎಷ್ಟು ಗ್ರೀನಿಶ್ ಕಲರ್ ಆಗಿದೆ, ಒಳ್ಳೆ ಅದ್ಭುತವಾಗಿದೆ ಅಲ್ಲ ಈ ಕಲರು. ನನಗೆ ಪನ್ನೀರ್ ಥರ ಕಾಣಿಸ್ತಿದೆ, ಪಾಲಕ್ ಪನ್ನೀರ್ ಹೇಗಿರುತ್ತೆ ಹಾಗೆ ಇರುತ್ತೆ ಕಾಣಿಸ್ತಿದೆ. ಬಟ್ ಇದು ಪಾಲಕ್ ಪನ್ನೀರ್ ಅಲ್ಲ, ಚಿಕನ್, ಗ್ರೀನ್ ಚಿಕನ್. ನೀವು ಕೂಡ ಮನೇಲಿ ಟ್ರೈ ಮಾಡಿ ನೋಡಿ. ಸ್ಲೋ ಅಲ್ಲಿ ಇಟ್ಟು ಇದು ಮಾಡ್ತಿದ್ರೆ ಇಲ್ಲೆಲ್ಲ ಸೈಡಲ್ಲೆಲ್ಲ ನೋಡಿ ಎಣ್ಣೆ ಬಿಟ್ಕೊಳ್ತಾ ಇದೆ. ಇದು ಇದೇ ರೀತಿ ಫ್ರೈ ಆಗಬೇಕು, ಎಲ್ಲೂ ಎಕ್ಸ್ಟ್ರಾ ನೀರು ಆ್ಯಡ್ ಮಾಡಬೇಡಿ. ಒಂದು ವೇಳೆ ನಿಮ್ಗೆ ಏನಾದರೂ ಗ್ರೇವಿ ಬೇಕು ಸ್ವಲ್ಪ ಅಂತಂದರೆ ಆ್ಯಡ್ ಮಾಡ್ಕೊಳ್ಳಿ, ಇಲ್ಲ ನನಗೆ ಡ್ರೈಯೇ ಬೇಕು ಅಂತಂದರೆ ನೀವು ಹೀಗೆ ಇಟ್ಕೋಬೋದು. ಈಗ ನಾನು ಸ್ವಲ್ಪ ಸುಕ್ಕ ಥರ ಮಾಡ್ತಿರೋದು, ಹಾಗಾಗಿ ನಾನು ಇದನ್ನು ಹೀಗೆ ಇಟ್ಕೊಳ್ತೀನಿ, ನೀರು ಆ್ಯಡ್ ಮಾಡಲ್ಲ. ಚಿಕನಲ್ಲಿ ನೀರು ಬಿಡ್ತಲ್ಲ ಅದೇ ಸಾಕಾಗುತ್ತೆ ನನಗೆ, ಎಕ್ಸ್ಟ್ರಾ ನೀರು ಬೇಕಾಗೋದಿಲ್ಲ. ಇದು ಇನ್ನೂ ಸ್ವಲ್ಪ ಬೇಯಬೇಕು, ಬೇಯಲಿ ಹಾಗೆ. ನಾನ್ ವೆಜ್ಗೆ ಒಂದು ವಿಶೇಷತೆ ಏನು ಅಂತಂದರೆ, ನಾವು ಬೇರೆ ಉಪ್ಪು ಖಾರ ಹಾಕ್ಕೊಂಡು ಬೇಯಿಸ್ಕೊಂಡು ತಿಂದರೂ ತುಂಬ ಟೇಸ್ಟಿಯಾಗಿರುತ್ತೆ. ಅದಕ್ಕೆ ನಾವು ಅಡಿಷ್ನಲ್ ಆಗಿ ಈ ಥರ ಏನಾದರೂ ಸೇರಿಸ್ಬಿಟ್ರೆ ಅಬ್ಬಬ್ಬಬ್ಬ ಏನು ಟೇಸ್ಟ್ ಗೊತ್ತಾ, ಆ್ಯಕ್ಚುಲಿ ನಿಜ ಸೂಪರ್ ಟೇಸ್ಟ್ ಬರುತ್ತೆ. ಎಲ್ಲರೂ ಒಂದ್ಸತಿ ಮಸ್ಟ್ ಟ್ರೈ ಇದು ರೆಸಿಪಿ ಇದು. ನೀವೆಲ್ಲರೂ ಹಂಡ್ರೆಡ್ ಪರ್ಸೆಂಟ್ ಇಷ್ಟಪಟ್ಟೆ ಪಡ್ತೀರ ಈ ರೆಸಿಪಿನ ಅಂತ ನನ್ಗೆ ಗೊತ್ತು. ನೀವೆಲ್ಲರೂ ಟ್ರೈ ಮಾಡಿ ಮರೀದೆ ನನಗೆ ಕಾಮೆಂಟ್ ಮುಖಾಂತರ ತಿಳಿಸ್ಬೇಕು. ನಾನು ಎಷ್ಟು ಸತಿ ಹೇಳ್ತಿದ್ದೀನಿ ಕಾಮೆಂಟ್ ಮುಖಾಂತರ ತಿಳಿಸಿ ಅಂತ, ಮರಿಬೇಡಿ ಯಾರು. ನನಗೆ ಇದು ಹೇಗಿತ್ತು ಈ ರೆಸಿಪಿ ಅನ್ನೋದನ್ನ ಮರೀದೆ ಕಾಮೆಂಟ್ ಮುಖಾಂತರ ತಿಳಿಸಿ. ನೋಡಿ ಈಗ ಇದಾಗ್ತಾ ಇದೆ. ಈಗ ನಾನು ಸ್ವಲ್ಪ ಸ್ಟವ್ ಹೈಯಲ್ಲಿ ಇಟ್ಕೊಂಡಿದ್ದೀನಿ, ಅದಕ್ಕೆ ಅಷ್ಟು ಸೌಂಡ್ ಬರ್ತಿದೆ ಅದ್ರದ್ದು. ನನ್ನ ವಾಯ್ಸ್ ಕೇಳಿಸ್ತಿದೆಯೋ ಇಲ್ಲೋ ಗೊತ್ತಿಲ್ಲ, ಬಟ್ ಇದ್ರದ್ದು ಸೌಂಡ್ ಮಾತ್ರ ತುಂಬ ಇದೆ. ದೂರದಿಂದ ಯಾರಾದರೂ ವೆಜಿಟೇರಿಯನ್ಸ್ ಅವ್ರು ನೋಡ್ಬಿಟ್ರೆ ಪನ್ನೀರ್ ಅನ್ಕೊಂಡ್ಬಿಡ್ತಾರೆ, ಆ ಥರನೇ ಇದೆ ಬೋನ್ಲೆಸ್ ಚಿಕನ್ ತಗೊಂಡಿರೋದಕ್ಕೆ.
ದಯವಿಟ್ಟು ಏನು ಅನ್ಕೋಬಿಡಿ, ನನಗೆ ಕೋಲ್ಡ್ ಬಂದು ಸ್ವಲ್ಪ ವಾಯ್ಸ್ ಕೆಟ್ಟಿದೆ, ಕರಕರ ಅನ್ನೋ ಸೌಂಡ್ ಏನಾದರೂ ಬಂದರೆ ವಿಡಿಯೋದಲ್ಲಿ ದಯವಿಟ್ಟು ಏನು ಅನ್ಕೊಳ್ದಿರಾ, ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಿರಾ ನೋಡಿ. ಆಲ್ಮೋಸ್ಟ್ ಮಸಾಲ ಎಲ್ಲ ಚಿಕನ್ಗೆ ಅಂಟ್ಕೊಂಡ್ಬಿಟ್ಟಿದೆ. ಆಲ್ಮೋಸ್ಟ್ ನೋಡ್ತೀನಿ ಇವಾಗ ನೋಡಿ, ಚಿಕನ್ ಹಿಂಗಂದರೆ ಕಟ್ಟಾಗಿ ಹೋಗ್ತಿದೆ. ಈಗ ಅದು ಬೆಂದ್ಬಿಟ್ಟಿದೆ. ಯಾಕಂದರೆ ನಾನು ತೊಗೊಂಡಿರೋದು ಸ್ಕಿನ್ ಔಟ್ ಚಿಕನ್ ಆಗಿರೋದ್ರಿಂದ ಮತ್ತೆ ಬೋನ್ಲೆಸ್ ಆಗಿರೋದ್ರಿಂದ ಇದು ಬೇಗ ಬೆಂದ್ಬಿಡುತ್ತೆ, ಜಾಸ್ತಿ ಟೈಮ್ ತಗೊಳ್ಳಲ್ಲ ಇದು. ನಿಮ್ಗೆ ಏನಿಲ್ಲ ಅಂದ್ರೂ ಒಂದು ಎಲ್ಲ ರೆಡಿ ಮಾಡಿಕೊಂಡು ಇದನ್ನ ಮಾಡೋಷ್ಟೊತ್ತಿಗೆ ಇಪ್ಪತ್ತು ನಿಮಿಷ ಸಾಕು, ಜಾಸ್ತಿ ಟೈಮೇ ಹಿಡಿಯಲ್ಲ, ಆರಾಮಾಗಿ ಮಾಡ್ಕೋಬೋದು. ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ಚಪಾತಿ, ಪೂರಿ, ಅನ್ನ ಸೈಡಿಗೆ, ಇಲ್ಲ ಅಂದರೆ ಅನ್ನದ ಜೊತೆನೂ ಇದನ್ನ ಕಲ್ಸ್ಕೊಂಡು ತಿನ್ಬೋದು. ಅದೇ ಹೇಳ್ತಾರಲ್ಲ ಅಂಬೂರ್ ಬಿರಿಯಾನಿ, ಅನ್ನಕ್ಕೆ ಹಾಕೊಂಡು ಇದನ್ನ ಕಲ್ಸ್ಕೊಂಡು ತಿಂದರೆ ಅಂಬೂರ್ ಬಿರಿಯಾನಿ ಟೇಸ್ಟೇ ಇರುತ್ತೆ ನಿಜ, ಅಷ್ಟು ಟೇಸ್ಟಿಯಾಗಿರುತ್ತೆ. ಇದು ಇನ್ನೊಂದು ಸ್ವಲ್ಪ ಹೊತ್ತು ಹಾಕ್ಬಿಡ್ಲಿ, ಆಮೇಲೆ ನಾನು ಸರ್ವಿಂಗ್ ಬೌಲ್ಗೆ ತಗೊಳ್ತೀನಿ. ಇದು ಆಗ್ತಾ ಬ ಆಗೋಗಿದೆ. ಈಗ ಇದನ್ನು ನಾನು ಒಂದು ಸರ್ವಿಂಗ್ ಬೌಲ್ಗೆ ಸರ್ವ್ ಮಾಡ್ಕೊಳ್ತಿದ್ದೀನಿ. ಸ್ಟವ್ ಆಫ್ ಮಾಡ್ಕೊಂಡ್ಬಿಡ್ತೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ ನೋಡಿ. ನೋಡಿ ಎಷ್ಟು ಅದ್ಭುತವಾಗಿ ಹಸಿರು ಕಲರಲ್ಲಿ ಹಸಿರಿ ಹುಟ್ಟ ನವಿಲು ನೀನು, ದೃಷ್ಟಿ ತಾಗಬಹುದೇನು ಕನ್ನಡಿನ ಆಗಲ ಅನ್ನೋ ಹಾಡು ಗ್ಯಾಪ್ನ ಬರ್ತಿದೆ ಈ ಕಲರ್. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ, ತುಂಬ ಅದ್ಭುತವಾಗಿ ಬಂದಿದೆ ಈ ಗ್ರೀನ್ ಚಿಕನ್ ಸುಕ್ಕ. ನೀವು ಕೂಡ ಎಲ್ಲರೂ ಮನೆಯಲ್ಲಿ ಟ್ರೈ ಮಾಡಿ ಹೇಗಿದೆ ಅಂತ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ ಮರಿಬೇಡಿ. ನಿಮ್ಮ ಒಂದು ಹೆಚ್ಚಿನ ಸಪೋರ್ಟ್ ನನಗೆ ಬೇಕು ಅಂತ ಕೇಳ್ಕೊಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನೆಕ್ಸ್ಟ್ ವಿಡಿಯೋ ಬರೋವರೆಗೂ ಎಲ್ಲರೂ ತಾಳ್ಮೆಯಿಂದ ಪೇಷನ್ಸಿಂದ ಕಾಯಿರಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋ ಬರೋವರೆಗೂ ಅಂಟಿಲ್ ಬಾಯ್ ಬಾಯ್.